ಮುಧೋಳದಲ್ಲಿ ಮಕ್ಕಳ ಸಂತೆ ಜಾತ್ರೆಯನ್ನ ನೋಡಬನ್ನಿ. ಬಿಲ್ ಮೆಮೋರಿಯಲ್ ಸ್ಕೂಲ್ನಲ್ಲಿ ವಿಶೇಷ ಕಾರ್ಯಕ್ರಮ. ಬಾಯಲ್ಲಿ ನೀರೂರಿಸುವ ತಿಂಡಿ ತಿನಿಸುಗಳು, ತರಕಾರಿ ಮಳಿಗೆ, ಪುಸ್ತಕ ಮಳಿಗೆ, ಆಟಿಕೆ ಸಾಮಾನುಗಳ ಸಂಗ್ರಹ. ಖರೀದಿಸಲು ಬಂದ ಮುಧೋಳದ ಜನತೆ, ಬರ್ರಿ ಬರ್ರಿ ಅಂತ ಕರೆಯುವ ಮಕ್ಕಳು. ಇದು ಮುಧೋಳದಲ್ಲಿ ಕಂಡ ಸಂಭ್ರಮ. ಬಿಲ್ ಮೆಮೋರಿಯಲ್ ಸ್ಕೂಲ್ ಆವರಣ ವಿಶೇಷ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಯಿತು. ಎಲ್ಲಾ ಮಕ್ಕಳು ನುರಿತ ವ್ಯಾಪಾರಸ್ಥರಂತೆ ಮಾರಾಟದಲ್ಲಿ ತೊಡಗಿಕೊಂಡಿದ್ರು. ಮಕ್ಕಳ ಸಂತೆ ಹೆಸರಲ್ಲಿ ವಿಭಿನ್ನ ಕಾರ್ಯಕ್ರಮ ನಡೆಸಲಾಗ್ತಿದೆ. ಈ ಮಕ್ಕಳ ಸಂತೆಗೆ ಅರಳಿಕಟ್ಟಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಟಿ ವಿ ಅರಳಿಕಟ್ಟಿಯವರು ರಿಬ್ಬನ್ ಕಟ್ ಮಾಡಿ ಚಾಲನೆ ನೀಡಿದ್ರು. ಶಾಲೆಯ ಆವರಣ ಸಂಪೂರ್ಣವಾಗಿ ಸಂತೆಯ ಮಾರುಕಟ್ಟೆಯಾಗಿತ್ತು.
ದಿವಸ ನಮ್ಮ ಅಂಗಸಂಸ್ಥೆಯಾದಂಥ ಬಿಲ್ ಮೆಮೋರಿಯಲ್ ಸ್ಕೂಲ್ನಲ್ಲಿ ಒಂದು ಮಕ್ಕಳ ಸಂತೆ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಇದು ಮಾಡುವ ಉದ್ದೇಶ ನಮ್ಮ ಮಕ್ಕಳಲ್ಲಿ ಒಂದು ಸೃಜನಾತ್ಮಕತೆಯನ್ನ ಮೂಡಿಸುವುದು, ಅದರ ಜೊತೆಗೆ ಒಂದು ಮಕ್ಕಳಲ್ಲಿ ಆರ್ಥಿಕ ಅರಿವು ಮೂಡಿಸುವುದು ಹಾಗೂ ಇತರರ ಜೊತೆ ಹೇಗೆ ವ್ಯವಹಾರ ಮಾಡಬೇಕು, ಹೇಗೆ ಸಹಕಾರ ನೀಡಬೇಕು, ಕೊಡು ತಗೊಳ್ಳುವ ವ್ಯವಹಾರವನ್ನ ಹೇಗೆ ಮಾಡಬೇಕನ್ನುವುದರ ಬಗ್ಗೆ ಈಗಿನಿಂದಲೇ ಮಕ್ಕಳಿಗೆ ಅರಿವು ಮೂಡಿಸುವ ಉದ್ದೇಶ. ಅದರ ಜೊತೆಗೆ ಮಕ್ಕಳಲ್ಲಿ ಒಂದು ವ್ಯವಹಾರದ ಬಗ್ಗೆ ಒಂದು ಆತ್ಮವಿಶ್ವಾಸವನ್ನ ಮೂಡಿಸುವ ಒಂದು ಉದ್ದೇಶದಿಂದ ನಾವಿವತ್ತು ಬಿಲ್ ಸ್ಕೂಲಿನ ಮಕ್ಕಳಿಗೆ ಮಕ್ಕಳ ಸಂತೆಯ ಕಾರ್ಯಕ್ರಮವನ್ನ ಏರ್ಪಾಡ ಮಾಡಿದ್ದಾರೆ.
ತರಕಾರಿ ಮಾರಾಟ, ಶಾಲಾ ಪರಿಕರಗಳು, ಆಟಿಕೆ ಸಾಮಾನು, ಚರ್ಮುರಿ, ಪಾನಿಪುರಿ, ಇಡ್ಲಿ ಸಾಂಬಾರ್ ಅಂಗಡಿಗಳು ಗಮನ ಸೆಳೆದ್ವು. ಇದನ್ನ ನೋಡಲು ಪೋಷಕರು, ಮುಧೋಳದ ಜನತೆ ಮುಗಿಬಿದ್ದಿದ್ರು. ಅಷ್ಟೇ ಅಲ್ಲ, ಖರೀದಿಸಿ ಖುಷಿಪಟ್ರು.
ಏನು ಬಿಲ್ ಸ್ಕೂಲ್ದಲ್ಲಿ ಇದು ಮಾಡ್ತಿದ್ದಾರೆ ಮಕ್ಕಳ ಸಂತೆ ಅಂಥೇಳಿ, ಇದು ಶಿಕ್ಷಣ ಜೊತೆ ಇದೊಂದು ಪ್ರಾಕ್ಟಿಕಲ್ ಆಗಿ ಒಂದು ಸಂತೆ ಒಳಗೆ ಹೆಂಗೆ ಇರ್ತದೆ, ರೊಕ್ಕ ಹೆಂಗೆ ಬಿಸ್ನೆಸ್ ಮಾಡಬೇಕು, ಹೆಂಗೆ ವ್ಯಾಪಾರ ಮಾಡಬೇಕು ಅನ್ನೋ ಒಂದು ಪ್ರಾಕ್ಟಿಕಲ್ ಆಗಿ ನಾಲೆಜ್ ಕೊಡುವಂಥ ಒಂದು ಮಕ್ಕಳ ಸಂತೆ ಮಾಡ್ಯಾರ ಸಕಲ ಸ್ಕೂಲ್ದಾಗ. ಇದೊಂದು ಒಳ್ಳೆಯ ಬೆಳವಣಿಗೆ. ಇದು ಆಗಬೇಕು ಮೇಲೆ ಮೇಲೆ ಈ ಥರ ಪ್ರಾಕ್ಟಿಕಲ್ ನಾಲೆಜ್ ಬರುವಂಗೆ ಹುಡುಗರಿಗೆ ಇವರು ಮಾಡ್ಕೋತ ಮಾಡಬೇಕು ಸ್ಕೂಲ್ದಾಗ. ಅವರಿಗೆ ಹೆಂಗೆ ಹೆಂಗೆ ಎಷ್ಟು ರೊಕ್ಕ ಮಾಡಬೇಕು, ವ್ಯಾಪಾರ ಹೆಂಗೆ ಮಾಡಬೇಕು, ದುಡ್ಡು ಚೇಂಜ್ ಚಿಲ್ಲರೆ ಹೆಂಗೆ ವಾಪಸ್ ಕೊಡಬೇಕು, ಎಷ್ಟು ಕೊಡಬೇಕು, ಇದು ನೋಡಿ ಒಂದು ಅವ್ರಿಗೆ ಸಮಾಜ ಜೊತೆ ಬೆರೆಯುವಂಥ ಒಂದು ಅವಕಾಶ ಸಿಗ್ತದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದೊಂದು ಒಳ್ಳೆಯ ಬೆಳವಣಿಗೆ ಅದು.
ಶಾಲಾ ಶಿಕ್ಷಕ ಶಿಕ್ಷಕಿಯರು ಕೂಡ ಸಂತೆಯಲ್ಲಿ ಸುತ್ತಾಡೋದು ಕಂಡುಬಂತು. ಮನೆಯಿಂದಲೇ ತಿಂಡಿ ತಿನಿಸುಗಳನ್ನ ತಯಾರಿಸಿಕೊಂಡು ಬಂದಿದ್ರು. ಶಾಲಾ ಪರಿಸರದಲ್ಲಿ ಒಂದು ದಿನ ಪೆನ್ನು ಪುಸ್ತಕ ಬಿಟ್ಟು ವ್ಯಾಪಾರಸ್ಥರಾದ ಖುಷಿ ಮಕ್ಕಳಲ್ಲಿ ಕಂಡಿತು.
Very thankful that our principal sir conducted such a nice children's fair program. ನಮಗೆ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಹೇಗೆ ಬಿಸ್ನೆಸ್ಸಲ್ಲಿ ಐಡಿಯಾ. ಬರೇ ನಾವು ಸ್ಕೂಲಿಂದ ಹಿಂಗೆ ಶಿಕ್ಷಣ ಪಡೆದು ಏನು ದೊಡ್ಡ ವ್ಯಕ್ತಿ ಆಗಲ್ಲ, ಬಿಸ್ನೆಸ್ ಬಿಸ್ನೆಸ್ ಮಾಡ್ಬೋದು. ಲೈಕ್ ಕಾಮನ್ ಪೀಪಲ್ ನಾವು ಸ್ಟಾಲ್ ಹಚ್ಬೋದು, ನಮಗೊಂದು ಐಡಿಯಾ ಸಿಗುತ್ತೆ ಹೇಗೆ ಬಿಸ್ನೆಸ್ ಮಾಡ್ಬೋದು, ಫೈನಾನ್ಷಿಯಲ್ ಅದೆಲ್ಲ. ನಮ್ಮ ಸ್ಕೂಲಲ್ಲಿ ಒಂದು ಎನ್ವಿರಾನ್ಮೆಂಟ್ ಸೇಮ್ ಸಂತೆ ಅಂತ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗಿದೆ. Thank you management and principal sir for conducting such an famous and organizing such a beautiful program. Thank you sir.
ಒಂದ ಎರಡ ಮಾರುಕಟ್ಟೆ ಬಜಾರ್ನಲ್ಲಿ ಏನೆಲ್ಲ ಸಿಗುತ್ತೋ ಅದೆಲ್ಲವೂ ಬಿಲ್ ಮೆಮೋರಿಯಲ್ ಸ್ಕೂಲ್ನಲ್ಲಿ ಲಭ್ಯ ಇತ್ತು. ವೆರೈಟಿ ವೆರೈಟಿ ಅಂಗಡಿಗಳು ಇಲ್ಲಿ ಕಂಡು ಬಂದವು. ನಿಮಗೂ ಏನಾದರೂ ಖರೀದಿ ಮಾಡಬೇಕು ಅಂದ್ರೆ ಒಂದ್ಸಲ ಈ ಕಡೆ ಬಂದ್ ಹೋಗಿ. Run TV News, Mudhol.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ ರೋಡ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.